ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ವಕೀಲ ಜಗದೀಶ್ ಈ ಹಿಂದೆ ಸಾಕಷ್ಟು ಹೋರಾಟಗಳನ್ನು ಮಾಡಿದಂಥವರು, ಸೋಷಿಯಲ್ ಮೀಡಿಯಾಗಳನ್ನು ಬಳಸಿಕೊಂಡು ಪ್ರಭಾವಿಗಳ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡಿದಂಥವರು ವಕೀಲ ಜಗದೀಶ್. ವಕೀಲ ಜಗದೀಶ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ Ravi D Chennanavar ಅವರ ವಿರುದ್ಧ ಓಪನ್ ಆಗಿಯೇ ಹೋರಾಟಕ್ಕೆ ನಿಂತ್ಕೊಂಡ್ರು. Ravi D Chennanavar ವಿರುದ್ಧ ಒಂದಷ್ಟು ಹೋರಾಟಗಳನ್ನು ಮಾಡೋದಕ್ಕೆ ಮುಂದಾದರೂ. ಅವೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತಹ ವಿಚಾರ. ಆ ಸಮಯದಲ್ಲಿ ಕೋರ್ಟ್ ಮುಂದೆ ನಾನಾ ಪ್ರಹಸನಕ್ಕೂ ಕೂಡ ಸಾಕ್ಷಿಯಾಯಿತು. ವಕೀಲ ಜಗದೀಶ್ ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯೂ ಕೂಡ ಆಗುವಂತಹ ಒಂದಷ್ಟು ಸನ್ನಿವೇಶ ಅದೆಲ್ಲವೂ ಕೂಡ ಎದುರಾಯಿತು. ಇನ್ನು ಆ ವಿಚಾರವಾಗಿ Ravi D Chennanavar ಅವರು ಕೊಟ್ಟಂತಹ ದೂರಿನ ಮೇಲೆ ವಕೀಲ ಜಗದೀಶ್ ಅವರನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು. ವಕೀಲ ಜಗದೀಶ್ ಒಂದಷ್ಟು ದಿನ ಜೈಲಿನಲ್ಲಿ ಇರಬೇಕಾದಂತಹ ಪರಿಸ್ಥಿತಿಯೂ ಕೂಡ ನಿರ್ಮಾಣ ಆಗಿತ್ತು. ಯಾವಾಗ ವಕೀಲ ಜಗದೀಶ್ ಅವರನ್ನ ಜೈಲಿಗಟ್ಟಿದ್ರು, ಆಗ ವಕೀಲ ಜಗದೀಶ್ ಅವರ ಪರವಾಗಿ ಬಹಳಷ್ಟು ಜನ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಸಮಾಜಕ್ಕೆ ಏನೋ ಒಂದು ಒಳ್ಳೆಯದನ್ನು ಮಾಡೋದಕ್ಕೆ ಹೊರಟಿದ್ದಾರೆ, ಸಮಾಜ ದ್ರೋಹಿಗಳ ವಿರುದ್ಧ ಅಥವಾ ಗೋಮುಖ ವ್ಯಾಘ್ರಗಳು ಯಾರಿದ್ದಾರಲ್ಲ ಅವರ ವಿರುದ್ಧ ವಕೀಲ ಜಗದೀಶ್ ತೊಡೆತಟ್ಟಿ ನಿಲ್ತಾರೆ, ಅವರಿಗೆ ನಮ್ಮ ಸಪೋರ್ಟ್ ಇರಬೇಕು ಅಂತ ಅವರ ಬಗ್ಗೆ ಹೋರಾಟಗಳು ಅವೆಲ್ಲವೂ ಕೂಡ ಮಾಡಿದ್ರು. ಆನಂತರ ಸಾಮಾಜಿಕ ಹೋರಾಟಗಾರ ರವಿಕೃಷ್ಣ ರೆಡ್ಡಿ ಅವರೆಲ್ಲರೂ ಕೂಡ ವಕೀಲ ಜಗದೀಶ್ ಅವರ ಬೆಂಬಲಕ್ಕೆ ನಿಂತ್ಕೊಂಡ್ರು. ಆ ಸಮಯದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾಗಿದ್ದಂತಹ ರಂಗನಾಥ್ ಅವರು ಕೂಡ ವಕೀಲ ಜಗದೀಶ್ ಅವರ ಒಂದು ಬೆಂಬಲಕ್ಕೆ ನಿಂತ್ಕೊಂಡ್ರು. ಆನಂತರ ವಕೀಲ ಜಗದೀಶ್ ಅವರ ಫೇಸ್ಬುಕ್ ಪೇಜನ್ನು ಕೂಡ ಡಿಲೀಟ್ ಮಾಡಿಸಲಾಯಿತು. ವಕೀಲ ಜಗದೀಶ್ ಅವರು ಎಲ್ಲಿಯೂ ಕೂಡ ತಾವು ತಮ್ಮ ಒಂದು ವಿಚಾರವನ್ನು ಜನರಿಗೆ ತಲುಪಿಸದೇ ಇರುವ ತರಹದಾಗಿ ಅವರನ್ನು ಕಟ್ಟಿ ಹಾಕಲಾಯಿತು. ಆನಂತರ ಜಗದೀಶ್ ಅವರು ಸ್ವಲ್ಪ ದಿನಗಳ ಕಾಲ ಎಲ್ಲಿಯೂ ಕೂಡ ಯಾ ಏನನ್ನೂ ಕೂಡ ಮಾತನಾಡಿರಲಿಲ್ಲ, ಸೈಲೆಂಟ್ ಕೂಡ ಆಗಿದ್ದರು. ಯಾಕೆ ಇವರು ಸೈಲೆಂಟ್ ಆಗಿದ್ದಾರೆ ಅಂತ ಒಂದಷ್ಟು ಜನ ಮಾತನಾಡಿದ್ರು, ಮತ್ತೊಂದಷ್ಟು ಜನ ಅವರನ್ನು ಮರೆತು ಬಿಟ್ಟರು ಕೂಡ. ಆದರೆ ಇದ್ದಕ್ಕಿದ್ದ ಹಾಗೆ ಮತ್ತೆ ವಕೀಲ ಜಗದೀಶ್ ಅವರು ಪ್ರತ್ಯಕ್ಷರಾದರು. ವಕೀಲ ಜಗದೀಶ್ ಪ್ರತ್ಯಕ್ಷರಾಗ್ತಾ ಇದ್ದ ಹಾಗೆ ಮಾಜಿ ಸಿ ಎಂ ಒಬ್ಬರ ಸಿ ಡಿ ನನ್ನ ಹತ್ರ ಇದೆ ಅಂತ ಅವರು ಹೇಳ್ಕೊಂಡ್ರು. ಇಷ್ಟೆಲ್ಲ ಆಗಿ ಆ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡೋದಕ್ಕಾಯಿತು. ದೊಡ್ಡ ಮಟ್ಟದಲ್ಲಿ ಆ ವಿಚಾರ ಸದ್ದು ಎಲ್ಲವೂ ಕೂಡ ಮಾಡ್ತು. ಯಾರು ಆ ಮಾಜಿ ಸಿ ಎಂ ಅನ್ನುವಂತಹ ಚರ್ಚೆಯೂ ಕೂಡ ಜನರಲ್ಲಿ ಶುರುವಾಗ್ತಾ ಬಂತು. ಒಂದಷ್ಟು ಜನ ಜಗದೀಶ್ ಅವ್ರಿಗೆ ಹೇಳಿದ್ರು, ನೀವು ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿತಾ ಇದ್ದೀರಾ, ನಿಮ್ಮ ಹತ್ರ ಸಿ ಡಿ ಇದ್ದರೆ ವಿಡಿಯೋನ ರಿಲೀಸ್ ಮಾಡಿ ಅಂತ. ಆದರೆ ಜಗದೀಶ್ ಅವರು, ನಾನು ಯಾವುದೇ ಕಾರಣಕ್ಕೂ ವಿಡಿಯೋನ ರಿಲೀಸ್ ಮಾಡೋದಿಲ್ಲ, ವಿಡಿಯೋ ರಿಲೀಸ್ ಮಾಡಿ ಸಾಮಾಜಿಕ ಸ್ವಾಸ್ಥ್ಯವನ್ನು ನಾನು ಹಾಳು ಮಾಡೋದಿಲ್ಲ, ಅದನ್ನು ಯಾರಿಗೆ ತಲುಪಿಸಬೇಕೋ ಅಲ್ಲಿಗೆ ತಲುಪಿಸ್ತೀನಿ, ನಾನು ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಈ ಒಂದು ವಿಚಾರವಾಗಿ ನಾನು ಹೋರಾಟವನ್ನು ಮಾಡ್ತೀನಿ ಅಂತ ಈಗ ಜಗದೀಶ್ ಅವರು ಹೇಳ್ಕೊಂಡ್ರು. ಆ ನಂತರದಲ್ಲಿ ಒಬ್ಬ ಮಾಜಿ ಸಿ ಎಂ ಕೂಡ ಸ್ಟೇ ಆರ್ಡರ್ ತಂದಿರೋದು, ಮಾಧ್ಯಮಗಳ ಮೇಲೆ ಸ್ಟೇ ಆರ್ಡರ್ ತಂದಿರೋದು ಒಂದಷ್ಟು ಅನುಮಾನಗಳಿಗೆ ಎಲ್ಲದಕ್ಕೂ ಕೂಡ ಎಡೆ ಮಾಡಿಕೊಡ್ತು. ಇಷ್ಟೆಲ್ಲ ಆಗ್ತಾ ಇರುವಂತಹ ಹೊತ್ತಿಗೆ, ಒಂದಷ್ಟು ಡೆವಲಪ್ಮೆಂಟ್ ಆಗ್ತಾ ಇರುವಂತಹ ಹೊತ್ತಿಗೆ ವಕೀಲ ಜಗದೀಶ್ ಅವರನ್ನ ಕೊಡಿಗೆಹಳ್ಳಿ ಪೊಲೀಸರು ಇವತ್ತು ಮತ್ತೆ ಅರೆಸ್ಟ್ ಮಾಡಿದ್ದಾರೆ. ಗೋವಾದಲ್ಲಿ ವಕೀಲ ಜಗದೀಶ್ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಹಾಗಾದರೆ ವಕೀಲ ಜಗದೀಶ್ ಅವರನ್ನ ಯಾಕೆ ಅರೆಸ್ಟ್ ಮಾಡಿದ್ರು? ಈಗ ಮಾಜಿ ಸಿ ಎಂ ಸಿ ಡಿ ವಿಚಾರದ ಜೊತೆಗೆ ವಕೀಲ ಜಗದೀಶ್ ಮತ್ತೊಂದು ವಿಚಾರವನ್ನು ಕೂಡ ಅವರು ಹಂಚಿಕೊಂಡ್ರು. ಏನು ಆ ವಿಚಾರ ಅಂದರೆ, ಸಮಾಜದ ಬಹುದೊಡ್ಡ ಸ್ವಾಮೀಜಿಯೊಬ್ಬರ, ಒಂದು ದೊಡ್ಡ ಮಠದ ಸ್ವಾಮೀಜಿ ಒಬ್ಬರ ಸಿಡಿಯೂ ಕೂಡ ನನ್ನ ಹತ್ರ ಇದೆ, ಅವರ ವಿರುದ್ಧವೂ ಕೂಡ ನಾನು ಹೋರಾಟವನ್ನು ಮಾಡ್ತೀನಿ, ಅವರ ಮುಖವಾಡವನ್ನು ಕೂಡ ನಾನು ಸಾರ್ವಜನಿಕವಾಗಿ ಕೆಳ ಸಾರ್ವಜನಿಕವಾಗಿ ಕಳಚುತ್ತೀನಿ ಅನ್ನುವಂತಹ ಮತ್ತೊಂದು ವಿಡಿಯೋನ ನಿನ್ನೆ ಅವರು ಮಾಡಿದರು. ಸೊ ಆ ವಿಡಿಯೋ ಮಾಡ್ತಾ ಇದ್ದಂತಹ ಬೆನ್ನಲ್ಲಿ ನಿನ್ನೆ ರಾತ್ರೋರಾತ್ರಿ ಗೋವಾಗೆ ತೆರಳಿದಂತಹ ಕೊಡಿಗೆಹಳ್ಳಿ ಪೊಲೀಸರು ವಕೀಲ ಜಗದೀಶ್ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಇನ್ನೇನು ಕೆಲವೇ ಕೆಲವು ಹೊತ್ತಿನಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಬಂದು ಅವರನ್ನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಒಂದು ವೇಳೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ ನಂತರ ವಾದ ಏನಾದರೂ ಆದರೆ ಮತ್ತೆ ಈಗೇನು ಆಗಬಹುದು ಅಂದರೆ, ವಕೀಲ ಜಗದೀಶ್ ಅವರು ಮತ್ತೆಗೆ ಜೈಲಿಗೆ ಹೋಗುವಂತಹ ಸಾಧ್ಯತೆಗಳು ಈಗ ಹೆಚ್ಚಾಗಿದೆ. ಹಾಗಾದರೆ ಜಗದೀಶ್ ಅವರನ್ನ ಯಾಕೆ ಅರೆಸ್ಟ್ ಮಾಡಿದ್ರು ಅಂತ ನೋಡೋದಾದರೆ ಗೆಳೆಯರೆ, ಅದು ಈ ವಿಚಾರವಾಗಿ ಅಲ್ಲ, ಯಾವುದು ಈ ಸಿ ಡಿ ವಿಚಾರ ಆಗಿರ್ಬೋದು, ಸ್ವಾಮೀಜಿಗಳ ಸಿ ಡಿ ವಿಚಾರ ಆಗಿರ್ಬೋದು, ಅದು ಯಾವುದೂ ಅಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜಗದೀಶ್ ಅವರ ಮೇಲೆ ಎರಡು ಪ್ರಕರಣ ದಾಖಲಾಗಿತ್ತು. ಒಂದು Ravi D Chennanavar ಕೊಟ್ಟಂತಹ ಪ್ರಕರಣ, ಇನ್ನೊಂದು ಕೊಡಿಗೆಹಳ್ಳಿ ನಿವಾಸಿಯೊಬ್ಬರು ಕೊಟ್ಟಂತಹ ಪ್ರಕರಣ. ವಕೀಲ ಜಗದೀಶ್ ನನ್ನ ಮೇಲೆ ಜಾತಿ ನಿಂದನೆ ಮಾಡಿದ್ದಾರೆ ಅನ್ನುವಂತಹ ಒಂದು ದೂರನ್ನು ಕೊಟ್ಟಿದ್ರು. ಆ ಎರಡೂ ಪ್ರಕರಣದಲ್ಲಿ ಅವರಿಗೆ ಬೇಲ್ ಕೂಡ ಸಿಕ್ಕಿತ್ತು. ಬೇಲ್ ಸಿಕ್ಕ ನಂತರ ಅವರು ಕೋರ್ಟ್ಗೆ ಬಂದಿಲ್ಲ ಅಂತ ಹೇಳಿ ಜಗದೀಶ್ ಅವರನ್ನ ರಾತ್ರೋರಾತ್ರಿ ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದಾರೆ. ರಾತ್ರೋರಾತ್ರಿ ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದು ಕಾನೂನಾತ್ಮಕವಾಗಿ ಸರಿಯಾಗಿಯೇ ಇದೆ. ಯಾಕೆಂದರೆ ಬೇಲ್ ಸಿಕ್ಕ ನಂತರ ಬೇಲ್ ಕೊಡುವಾಗ ಕೋರ್ಟ್ ಒಂದಷ್ಟು ವಿಚಾರಗಳನ್ನು ಹೇಳಿರುತ್ತೆ, ಒಂದಷ್ಟು ಕಂಡೀಷನ್ಗಳನ್ನು ಹಾಕಿರುತ್ತೆ. ಆ ಕಂಡೀಷನ್ ಅದೆಲ್ಲವನ್ನು ಕೂಡ ಪಾಲಿಸಲೇಬೇಕು. ಜಗದೀಶ್ ಅವರು ಪಾಲಿಸಿದ್ರು ಇಲ್ವೋ ಗೊತ್ತಿಲ್ಲ, ಪಾಲಿಸಿಲ್ಲ ಅಂತ ಅವರನ್ನು ಈಗ ಅರೆಸ್ಟ್ ಮಾಡಿದ್ದಾರೆ, ಅದು ಸರಿಯಾಗಿದೆ. ಆದರೆ ಈಗ ಇನ್ನೊಂದು ರೀತಿಯಲ್ಲಿಯೂ ಕೂಡ ಚರ್ಚೆ ಆಗ್ತಾ ಇದೆ. ಏನು ಇನ್ನೊಂದು ರೀತಿಯಲ್ಲಿ ಚರ್ಚೆ ಆಗ್ತಾ ಇರೋದು ಅಂದರೆ, ಈಗ ಯಾಕೆ ಅರೆಸ್ಟ್ ಮಾಡಿದ್ರಿ, ಇಷ್ಟು ದಿನ ಎಲ್ಲಿ ಹೋಗಿದ್ರಿ ನೀವು, ಇಷ್ಟು ದಿನ ಅರೆಸ್ಟ್ ಮಾಡ್ಬೋದಾಗಿತ್ತಲ್ಲ, ಎರಡು ಸರಿ ಅಥವಾ ಮೂರನೇ ಸರಿ ಕೋರ್ಟ್ಗೆ ಬಂದಿಲ್ಲ ಅಂದ ತಕ್ಷಣ ಅರೆಸ್ಟ್ ಮಾಡಬೇಕಾಗತ್ತೆ, ಆದರೆ ನೀವು ಯಾಕೆ ಅರೆಸ್ಟ್ ಮಾಡಿಲ್ಲ ಇನ್ನು? ಆ ಜಗದೀಶ್ ಅವ್ರು ಎಲ್ಲಿಯೂ ಕೂಡ ಓಡ್ ಹೋಗಿರಲಿಲ್ಲ, ಫೇಸ್ಬುಕ್ನಲ್ಲಿ ಲೈವ್ ಬರ್ತಾಯಿದ್ರು, ಆಗಾಗ ವೀಡಿಯೋಸ್ಗಳನ್ನು ಕೂಡ ಮಾಡ್ತಾಯಿದ್ರು, ಯಾಕೆ ಅರೆಸ್ಟ್ ಮಾಡಲಿಲ್ಲ? ಈಗ ಯಾವಾಗ ಈ ಸಿ ಡಿ ವಿಚಾರ ಬಯಲಿಗೆ ಬಂತೋ ಆಗ ಇವರನ್ನ ಬಲವಂತವಾಗಿ ಅರೆಸ್ಟ್ ಮಾಡಿದ್ದೀರಿ, ಅವರ ಒಂದು ಧ್ವನಿಯನ್ನ ಹತ್ತಿಕ್ಕುವ ಪ್ರಯತ್ನವನ್ನ ಮಾಡಿದ್ದೀರಿ ಅನ್ನುವಂತಹ ಒಂದು ಚರ್ಚೆಯೂ ಕೂಡ ಈಗ ಜೋರಾಗಿದೆ. ಯಾಕೆಂದರೆ ಈ ಸಿ ಡಿ ವಿಚಾರ ಬಹಳಷ್ಟು ಚರ್ಚೆ ಆಗೋದಕ್ಕೆ ಶುರುವಾಯಿತು ರಾಜ್ಯದಲ್ಲಿ. ಯಾವ ಲೆವೆಲ್ಗೆ ಚರ್ಚೆ ಆಗೋದಕ್ಕೆ ಶುರುವಾಯಿತು ಅಂದರೆ, ಯಾರು ಆ ಮಾಜಿ ಸಿ ಎಂ, ಯಾರು ಆ ನಟಿ ಅನ್ನುವಷ್ಟರ ಮಟ್ಟಿಗೆ ಬೇರೆ ಬೇರೆ ಮಾಜಿ ಸಿ ಎಂಗಳ ಹೆಸರು ಕೂಡ ಓಡಾಡೋದಕ್ಕೆ ಶುರುವಾಯಿತು. ಸೊ ಇಷ್ಟೆಲ್ಲ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗ್ತಾ ಇದ್ದ ಹಾಗೆ ಅವರನ್ನು ಅರೆಸ್ಟ್ ಮಾಡಿದ್ದೀರಾ. ಈಗ ಅವರನ್ನು ಅರೆಸ್ಟ್ ಮಾಡಿ ಅವರನ್ನು ಜೈಲಿಗೆ ಕಳುಹಿಸಿದ್ರೆ ಈ ಒಂದು ಏನು ಸಿಕ್ಕಾಪಟ್ಟೆ ಜೋರಾಗಿ ಚರ್ಚೆ ಆಗ್ತಾ ಇದೆಯಲ್ಲ, ಆ ಚರ್ಚೆ ಈಗ ಸ್ವಲ್ಪ ಕಡಿಮೆ ಆಗುತ್ತೆ. ಸ್ವಲ್ಪ ದಿನ ಆದ ನಂತರ ಜನರು ಕೂಡ ಅದನ್ನು ಮರೆತು ಬಿಡ್ತಾರೆ. ಸೊ ಹಾಗಾಗಿ ಅವರನ್ನು ಅರೆಸ್ಟ್ ಮಾಡಿದ್ದೀರಾ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಎಲ್ಲವೂ ಕೂಡ ಈಗ ಆರಂಭ ಆಗಿದೆ ಗೆಳೆಯರೆ. ಇನ್ನು ಆ ಸಿ ಡಿ ವಿಚಾರಕ್ಕೆ ಬರ್ತೀನಿ. ಜಗದೀಶ್ ಅವರು ಸಿ ಡಿನ ರಿಲೀಸ್ ಯಾಕೆ ಮಾಡ್ತಾ ಇಲ್ಲ ಗೆಳೆಯರೆ? Prajwal Revanna C D release ಆದಾಗ ಏನೆಲ್ಲ ಪ್ರಹಸನಕ್ಕೆ ಸಾಕ್ಷಿ ಆಯಿತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ದೊಡ್ಡ ಮಟ್ಟದಲ್ಲಿ ಅದೆಲ್ಲವೂ ಕೂಡ ಚರ್ಚೆ ಆಯಿತು. ಸೊ ಈ ರೀತಿಯಾಗಿ ಸಾಮಾಜಿಕ ಸ್ವಾಸ್ಥ್ಯವನ್ನು ಹಾಳು ಮಾಡೋದು ಸರಿಯಲ್ಲ. ಹಾಗಾಗಿ ನಾನು ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ, ಸಾರ್ವಜನಿಕವಾಗಿ ಆ ತರಹದ ಅಶ್ಲೀಲ ವಿಡಿಯೋಗಳನ್ನು ನಾನು ರಿಲೀಸ್ ಮಾಡೋದಿಲ್ಲ ಅಂತ ಹೇಳಿದಾರಲ್ಲ ವಕೀಲ ಜಗದೀಶ್ ಅವರು, ಇದಕ್ಕೆ ನನಗೆ ಇದಕ್ಕೆ ನನ್ನ ಬೆಂಬಲ ಅವರಿಗಿದೆ, ಈ ರಿಲೀಸ್ ಮಾಡದೇ ಇರುವಂತಹ ವಿಚಾರಕ್ಕೆ. ಇನ್ನು ಅವರನ್ನು ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿದ್ದಾರೆ, ಅದು ಕಾನೂನಾತ್ಮಕವಾಗಿ ಅರೆಸ್ಟ್ ಮಾಡಿದರೆ ಯಾರೂ ಕೂಡ ಏನೂ ಮಾತನಾಡೋ ಹಾಗಿಲ್ಲ, ಯಾಕಂದರೆ ಕಾನೂನಿಗೆ ಎಲ್ಲರೂ ಕೂಡ ತಲೆಬಾಗಲೇಬೇಕು. ಇದು ಗೆಳೆಯರೆ, ರಾತ್ರೋರಾತ್ರಿ ಗೋವಾದಲ್ಲಿ Lawyer Jagadish ಆರೆಷ್ಟ್ ಆಗಿರುವ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.